ಜನಿವಾರ ದಾರವಲ್ಲ, ಅದೊಂದು ಬ್ರಹ್ಮಾಸ್ತ್ರ. ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ಇಲಾಖೆಗೆ ಸಂಬಂಧಿಸಿದ ಅಧಿಕಾರಿಗಳು ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರಕ್ಕೆ ಮಾಡಿದ ಅಪಮಾನ ಹಿಂದೂ ಸಮಾಜಕ್ಕೆ ಮಾಡಿದ ಅವಮಾನವಾಗಿದೆ ಎಂದು ಇಂದು ಅಣ್ಣಿಗೇರಿ ಬ್ರಾಹ್ಮಣ ಸಮಾಜದ ಬಾಂಧವರಿಂದ ಆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇದು ಜನಿವಾರ ಕೇವಲ ದಾರವಲ್ಲ, ಅದೊಂದು ಬ್ರಹ್ಮಾಸ್ತ್ರ ಹಾಗೂ ಬ್ರಾಹ್ಮಣ ಸಮಾಜವು ಹಿಂದೂ ಸಮಾಜದ ಅವಿಭಾಜ್ಯ ಅಂಗವಾಗಿದೆ ಎಂದು ಹೇಳಿದರು. ಈ ಹಿನ್ನೆಲೆಯಲ್ಲಿ ಜನಿವಾರ, ಲಿಂಗದಾರ, ಮಂಗಳಸೂತ್ರ ಇತ್ಯಾದಿಗಳೆಲ್ಲವೂ ಹಿಂದೂ ಧರ್ಮದ ಪರಮ ಪವಿತ್ರ ಮಾಂಗಲಿಕ ವಸ್ತುಗಳಾಗಿವೆ. ಭರತೇಶ್ ಜೈನ್ ಮಾತನಾಡಿ, ಬ್ರಾಹ್ಮಣ ಸಮಾಜವು ಹೋರಾಟ ಮಾಡಲು ಅಪ್ಪಿ ತಪ್ಪಿ ಬೀದಿಗೆ ಇಳಿದ್ರೆ ವಿಧಾನಸೌಧವು ಗಡಗಡ ನಡುಗುತ್ತದೆ ಎಂದು ಹೇಳಿದರು. ಇನ್ನು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಯಾವುದೇ ದೇವಸ್ಥಾನಕ್ಕೆ ಹೋದರೆ ಆ ದೇವಸ್ಥಾನಗಳ ಪೂಜೆ ಪುನಸ್ಕಾರ ಮಾಡುವ ಯಾವುದಾದರೂ ಒಂದು ಸಮಾಜ ಇದ್ರೆ ಅದು ಜನಿವಾರ ಸಮಾಜ ಮಾತ್ರ. ಮುಜರಾಯಿ ಇಲಾಖೆ ಬ್ರಾಹ್ಮಣ ಸಮಾಜ ಜನಿವಾರದಿಂದ ದೇಣಿಗೆ ಏನು ನಡೆಯುತ್ತದೆ, ಅದು ರಾಜ್ಯ ಸರ್ಕಾರ ಇವತ್ತು ಅದರ ಭಿಕ್ಷೆಯಿಂದ ನಡೆಯುತ್ತಿದೆ ಎಂದು ಹೇಳಿದರು. ಅನೇಕ ಬ್ರಾಹ್ಮಣ ಸಂಘಟನೆಗಳು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ನಾಗರಾಜ ಕಟ್ಟಿ, ದೇವಸ್ಥಾನದ ಅರ್ಚಕರು ಮಹಾಬಲೇಶ್ ಹೆಬ್ಬಸೂರ್, ಪ್ರಶಾಂತ್ ಹಂದಿಗೋಳ್, ಅರ್ಜುನ್ ಕಲಾಲ್, ಇನ್ನು ಹಲವಾರು ಬ್ರಾಹ್ಮಣ ಸಮಾಜದ ಸಂಘದವರು ಉಪಸ್ಥಿತರಿದ್ದರು. Kiran Kumar Pujar, N K S T V four news, Annigeri.
ಏನು ಇದು ಜನಿವಾರವನ್ನು ಒಬ್ಬ ಸಾರ್ವಜನಿಕರ ಇದ್ದಲ್ಲಿರುವಂಥ ಜನಿವಾರ ತೆಗೆಯೋದು ಅಂದ್ಕೊಳ್ಳಿ, ಆ ಆ ಜನಿವಾರದ ಸಮಾಜಕ್ಕೆ ಎಷ್ಟು ಅಪಮಾನ ಮಾಡ್ಯಾರ ರಾಜ್ಯ ಸರ್ಕಾರಕ್ಕೆ ಅಂದರೆ ಭಾಳ ನೋವಿನ ಸಂಗತಿ. ಇವತ್ತು ಯಾಕೆ ನೋವು ಆಗ್ತಾ ಇದೆ ಅಂದ್ರೆ, ಇವತ್ತು ಜನಿವಾರ ಸಮಾಜ ಸಣ್ಣ ಸಮಾಜ ಐತಿ, ನೀವು ಏನು ಕೇಳೋಂಗಿಲ್ಲ ಅನ್ನೋದು. ಜನಿವಾರ ಸಮಾಜ ಏನಾದ್ರು ಬೀದಿಗೆ ಇಳಿದ್ರೆ ನಿಮ್ಮ ವಿಧಾನಸೌಧ ಗದಗದ ನಡೀತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾರೆ. ಇವತ್ತು ಯಾಕು ಅಂದರೆ ಅಮೃತೇಶ್ವರ ದೇವಸ್ಥಾನದ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬ್ರಾಹ್ಮಣ ಸಮಾಜದವರು ತೇರನ್ನು ಎಳಿತೀವಿ. ವಿಧಿ ವಿಧಾನಗಳನ್ನ ಸಂಪೂರ್ಣವಾಗಿ ಅಲ್ಲಿಂತ ಕ್ಷೇದ ಮಠ ಮಾಡುವಂಥ ಬ್ರಾಹ್ಮಣ ಸಮಾಜ ಅದು ಜನಿವಾರ ಸಮಾಜ. ಇಡೀ ಊರಿನ ಆರಾಧ್ಯ ದೈವ ಇದ್ರೂ ಕೂಡ ಅದನ್ನು ಪೂರ್ಣವಾಗಿ ಅದನ್ನು ಪೂಜಾ ಪುನಸ್ಕಾರ ಮಾಡುವಂಥ ಯಾವುದಾದ್ರೂ ಒಂದು ಧರ್ಮ ಇದ್ರೆ ಅದು ಬಹಳ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಒಂದು ಯಾವುದೇ ದೇವಾಲಯಗಳಿಗೆ ಹೋದರೂ ಕೂಡ ಪೂಜಾ ಪುನಸ್ಕಾರ ಮಾಡುವಂಥ ಯಾವುದಾದ್ರೂ ಸಮಾಜ ಇದ್ರೆ ಅದು ಜನಿವಾರ ಸಮಾಜ ಅನ್ನೋದು ಎಚ್ಚರಿಕೆಯನ್ನು ಕೊಡುತ್ತೆ. ಇವತ್ತು ಜನಿವಾರ ಸಮಾಜವನ್ನು ನಿರ್ಧಾರವನ್ನು ಮಾಡಿ ಗುಡಿಗಳ ಗುಂಡಾರಗಳಿಗೆ ಹೋಗುವುದು ಬಿಟ್ಟರೆ ಗುಡಿ ಒಳಗೆ ಕಸ ಹೊಡೆಯೋರು ದಿಕ್ಕಿರೋಂಗಿಲ್ಲ ಅನ್ನುವಂಥದ್ದನ್ನು ಸರ್ಕಾರವು ತಿಳ್ಕೊತೀವಿ. ಇವತ್ತು ಮುಜರಾಯಿ ಇಲಾಖೆ ಯಾವ ಬ್ರಾಹ್ಮಣ ಸಮಾಜ ಯಾವ ಜನಿವಾರ ಸಮಾಜದಿಂದ ದಿನನಿತ್ಯ ದೇಣಿಗೆಯನ್ನು ನಡೀತೈತೆ, ಇವತ್ತು ರಾಜ್ಯ ಸರ್ಕಾರ ಅದರ ಭಿಕ್ಷೆದಿಂದ ನಡೆಯುವಂಥದ್ದು ಎಚ್ಚರಿಕೆಯನ್ನು ತಿಳ್ಕೊತಾರೆ. ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಬರಬೇಕು ಆಗಿರುವಂಥ ಆ ಶಿಕ್ಷಕನಿಗೆ ಒಬ್ಬ ನಾಚಿಕೆ ಆಗ್ಬೇಕು. ಸಿ ಇ ಟಿಯಲ್ಲಿ ಎಕ್ಸಾಮ್ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಈ ರೀತಿ ಅಪಮಾನ ಮಾಡ್ತಾನಲ್ಲ, ಆ ಗುರುವಿನ ಒಂದು ಸ್ಥಾನಮಾನಕ್ಕೆ ಅಪಮಾನ ಮಾಡಿರುವಂಥ ಶಿಕ್ಷಣಕ್ಕೆ ಒಂದು ಅವನ್ನ ಸಸ್ಪೆಂಡ್ ಮಾಡಲಿ ಅಥವಾ ಅವನ ಕೆಲಸದಿಂದ ತೆಗಿಬೇಕನ್ನುವಂಥ ವಿಚಾರವನ್ನು ಹೇಳಿದ್ರು. ಇವತ್ತು ರಾಜ್ಯ ಸರ್ಕಾರ ದಿನೇ ದಿನೇ ಇವತ್ತು ಹಿಂದೂಗಳ ಮೇಲೆ ಆಗಿರ್ಬೋದು, ಧಾರ್ಮಿಕ ವಿಧಿವಿಧಾನಗಳಲ್ಲಿ ಅನೇಕ ತೊಂದರೆಗಳನ್ನು ಮಾಡುವಂಥ ರಾಜ್ಯ ಸರ್ಕಾರ ಇವತ್ತು ದುಷ್ಟ ಕಾಂಗ್ರೆಸ್ ಸರ್ಕಾರ. ಇವತ್ತು ನಿರಂತರವಾಗಿ ಬ್ರಾಹ್ಮಣರಾಗಿರ್ಬೋದು, ಜನಿವಾರ ಸಮಾಜ ಆಗಿರ್ಬೋದು, ಅವನ ಜನಿವಾರ.